ಏನೋ ಸಿರ್ಕನಳ್ಳಿ ಸಕ್ಕು ಬಾಯಿ ಗಂಡನ ಮನೆ ಬಿಟ್ಟಾಳ ತವರು ಮನೆಯೂ ಬಿಟ್ಟಳ ನಡಬರಕ್ಕ ಗುರುನ ಮಾಡ್ಕೊಂಡು ನಡಬರ್ಕ್ ಹಿಮ್ಮೆ ಹಾಡ್ಕೊತ ಹೊಂಟಾಳ ಆಕಿನ ಮ್ಯಾಲೆ ಮುರದದ ಅಂತ ಹೇಳಿದ್ರಿ ಎಲ್ಲಾರು ಕೇಳಿರಿ ಗಂಡನ ಮನೆಯೂ ಇಲ್ಲ ತವ್ರು ಮನೆಯೂ ಇಲ್ಲ ನಡಬರಕ್ ಎಲ್ಲಿ ಅದಾಳೋ ಹಚ್ಚಿ ಹಚ್ಚಿ ಕೊಡುದು ಹಾಡು ಮುಂದೆ ಹಾಡೋದು ಇನ್ನೊಂದು ಮಾತು ಆಕಿಗೆ ಹೇಳುದದ ನೀ ಹಾಡಾಕ ಬಂದಿಯೋ ನಿನ್ನಂಗ ಮಟಮಡಿ ಮಟಿಗೆ ಬಿಟ್ಬಿಟ್ಟು ಹರಿಗಾಡು ಚಲೋ ಇಲ್ಲ ನನಗೆ ದಯವಿಟ್ಟು ನನ್ನಿಂದ ಒಂದು ವಿನಂತಿ ಅಮೋಗ ಇದೇ ಯಾನೇನ ಮಾತಾಡಲ್ಲ ಏನು ಹೊಲಸಿದು ತೆಗಿಬೇಕು ಮೊದಲು ಇದು ಖರಾರ ನಿಮಗೆ ಯಾರು ನಮ್ದು ಏನಾರು ಬಿಟ್ಟಿರ್ಪ ಮತ್ತು ಅವಾಗ ಮುಂದೆ ಅನಿವಾರ್ಯ ಆಗ್ತದೆ ಇದು ಮಾತ್ರ ನಿಮಗೆ ಯಾಕಂದ್ರೆ ಮೊನ್ನೆ ರೌತು ಅನ್ನಾಗ ನಮಗೆ ಕಾರ್ಯಕ್ರಮ ಇತ್ತು ಹೆಣ್ಮಕ್ಳ ಬಗ್ಗೆ ಟಿಂಗಲ್ ಹಾಡಿದವ ರೌತನ ನೀನು ಬಂದಿದ್ದನ್ನ ಅವ ಅಫಲ್ಪುರದಾಗ್ಲಿಕ್ಕೆ ನಾವು ಅನ್ನ ಏನು ಮಾಡಿದತಾರ ಅದು ಏನೋ ಹೆಂಡತಿ ಬಗ್ಗೆ ಹಾಡಿದ್ದ ಬಾಜು ನನ್ನ ಫೋಟೋ ಇಟ್ಟಾನ ಅದ್ರ ಬಾಜು ರೌತು ನನ್ನ ಫೋಟೋ ಇಟ್ಟು ಹಿಂಗೆ ಮಾರ್ಕ್ ಹಾಕಿ ಶಾ ನಾವು ಹೌದು ಮೆಟ್ಟ ಹಿಡಿದ್ನವಾಗ ಯಾಕಂದ್ರೆ ಅವ್ರು ಚಾನಲ್ ಓಡೋ ಸಲುವಾಗಿ ಏನೇನಾರು ಹಾಕಿ ಬರೋದು ಹಾಕ್ತಿರ್ತಾರೆ ಆ ನಿಜವಾಗಿ ಕಲಾವಿದ್ರನ್ನ ಬರೋದು ಹಾಕಲ್ದಾರು ಯಾರಪ್ಪ ನಮ್ಮ ಸಂತೋಷನ ದ್ಯಾಮಗಳು ಇವ್ರು ಮಾತ್ರ ಏನೋ ಹೊಲಸು ಬರೋದು ಹಾಕಂಗಿಲ್ಲ ಇದೊಂದು ಮಾತು ನಾನು ಭಾಳ ಯೂಟ್ಯೂಬ್ ಚೆಕ್ ಮಾಡ್ತಿರ್ತೀನಿ ಇದೊಂದು ಮಾತು ನಿಮ್ಮ ದಯವಿಟ್ಟು ನಮ್ಮಿಂದ ಒಂದು ವಿನಂತಿ ಹಾಂ ಉಮೇಶ್ ಸರ್ ಇಲ್ಲದ ರೀ ಇಲ್ಲದ ರೀ ಕರಿ ಉಮೇಶ್ ಸರ್ ಕರಿ ಹಾಂ ಯಾಕಂದ್ರೆ ನಮಗೆ ಬಂಡ್ರೆ ಕೊಟ್ಟರನ್ನು ಕರೆಸ್ಬೇಕೈತಿ ಮತ್ತು ಇಲ್ಲಿ ನಿರ್ಣಯ ಮಾಡಿದವ್ರನ್ನ ಕರೆಸ್ಬೇಕಾಗ್ತದೆ ನೀವೆಲ್ಲರೂ ನಾನು ಪೈಲಾಸಂದಿಗೆ ದಿಮ್ ಹೊಡೆದ್ನಿ ಎಲ್ಲರೂ ಕೇಳಿರಿ ಏನು ಮಾತಾಡಿದೆ ಪಾತ್ರ ಇವತ್ತು ಏನೂ ಎರಡು ಮ್ಯಾಳಗಳನ್ನ ಕುಡಿಸ್ಯಾರಪ್ಪ ಅಂದ್ರೆ ಜ್ಞಾನದ ತಿಂಡಿ ತೀರ್ಬೇಕಂದಿನ ಹೌದಿಲ್ಲ ರೀ ಹೌದ್ರಿ ಇದನ್ನ ಬಿಟ್ಟರೆ ಅವ್ರಿಗೆ ಏನಾರ ಅವಾಚ್ಯ ಮಾತಾಡಿನೇನು ರೀ ಹಾಂ ಇದು ಒಂದು ಮಾತಾ ಮತ್ತು ನಿಮ್ಮ ಮ್ಯಾಳನ್ಯಾಗ ಮೇಳನಾಗ ಹಾಡವ ಹಾಡೋ ಬೆಣಕೇಳ ಮರ್ತಾನೆ ಡಗ್ಗ ಬಡ್ಯಾವ ಇಂಡಿಯಾವ ಬರ್ತಾನೆ ಮತ್ತು ದಿಮ್ಮ ಬಡ್ಯಾವ ಅಂಕಲಿಗೆ ಅವ್ ಬರ್ತಾನ ತಾಳ ಬಡ್ಯಾವ ಗುಣಿಕೆವು ಬರ್ತಾನೆ ಮತ್ತು ಕಡೆ ತಾಳ ಬಡ್ಯಾವ ಎಲ್ಲಿ ಹಲಸಂಗ್ಯಾವ ಬರ್ತಾನೆ ಏನಾರು ಮಾತಾಡಿನನ್ರಿ ನಾನು ನೀವು ಹೇಳ್ರಿ ಮೊದಲು ಹೇಳ್ರಿ ತಪ್ಪು ಅಂದ್ರೆ ಈಗ ಸದ್ಯ ಐತವ ಅಂತ ಅಂದ್ರೆ ದಿಮ್ ಇಲ್ಲೇ ಬಿಟ್ಟು ಇವತ್ತಿಗೆ ಹಾಡುದು ಬಂದ ನಂದೀಕರು ಒಂದ್ ಎರಡು ನಿಮಿಷನ ಕೊಡುವಂತ ಎಲ್ಲ ನಾನು ದೈವಕ್ಕೆ ಕೈ ಮುಗಿದು ಕೇಳ್ಕೊಳ್ದೇನಪ್ಪ ಅಂದ್ರ ಇವತ್ತ ಸುಮಿತ್ರ ಸುಮಿತ್ರಕ್ಕನ್ನು ಮೇಲಿನಾಗ ಹಿಮ್ಮೆ ಹಾಡಕ ಬಂದಿದ್ದ ಕರೆಯದ ಆದ್ರೆ ಆಚೆ ಕಡೆ ಮುಮ್ಮೆ ಹಾಡುವಂತ ಕಲಾವಿದ್ರೆ ಒಂದೆರಡು ಮಾತು ಕೇಳೋದ ಅವ್ರು ಭಾಳ ಚಂದ ಹೇಳಿದ್ರು ಏನು ಸಿರುಕಿನಲ್ಲಿ ಸೊಕ್ಕು ಬಾಯಿ ಗಂಡನ ಮನೆ ಬಿಟ್ಟಳ ತವರ ಮಣ್ಣಿನ ಬಿಟ್ಟಳ ನಡಬಾರ ಗುರುವಿನ ನಡಬರ್ಕ ಹಿಮ್ಮೆ ಹಾಡ್ಕೊತ ಹೊಂಟಿನ ಮ್ಯಾಲ ಹೇಳಿದ್ರಿ ಎಲ್ಲಾರು ಕೇಳಿರಿ ಇದೇ ಒಂದು ಎರಡು ತಿಂಗಳ ಹಿಂದ ಬಂದು ಇದೇ ಮಲಕಾರ್ಸನ್ ಗುಡಿಯಾಗ ನಾ ಹಾಡಿಕೆ ಮಾಡಿ ಹೋಗಿನ ಏನು ಮ್ಯಾಲ ಮೂರದಾಗ ಹಾಡಿಕೆ ಮಾಡ್ರಿ ಮಾಡ್ರಿ ಇನ್ನೊಂದು ಮಾತ ಇನ್ನೊಂದು ಮಾತಾ ಅವ್ರ ಊರನ್ನ ಬಿಟ್ಟು ಹೋಗ್ಯಾರ ಇವತ್ತು ನನ್ನ ಮ್ಯಾಲಿನಾಗ ನಂದು ಕೂಡ ಬರ್ಬೇಕಾದ್ರೆ ಮುಗ್ದವ್ರ ಯಾರು ಇಲ್ಲ ಇದು ಮಾತು ಮಾತಾಗ ಹೇಳ್ತೀನಿ ಮುಗಳ ಹೇಳದವ್ರು ಯಾರು ಇಲ್ಲ ಎಲ್ಲ ಪ್ರತಿಯೊಂದು ಊರನವ್ರದಾರ ಮಾತು ಹೇಳ್ತಾರ ಗಂಡನ ಮನಿನೂ ಇಲ್ಲ ತವರು ಮನಿನೂ ಇಲ್ಲ ನಡಬಾರಕ್ಕೆ ಎಲ್ಲಿ ಅದಳು ಹಚ್ಚಿ ಕೊಡುದು ಹಾಡೋದು ಮುಂದೆ ಹಾಡುದು ಇನ್ನೊಂದು ಮಾತು ಹಾಕಿ ಹೇಳುದು ಅದ ನೀನ್ ಹಾಡಾಕ ಬಂದು ಏನೋ ನಿನ್ನಂಗ ಮಠ ಮಂಡಿ ಬಿಟ್ಟು ಬಿಟ್ಟು ಹರಿಗಾಡ ಚ हलो आइकर चालो हलो हलो నిమ్స నిమ్ ఉద్యోగం